ಒಬ್ಬೊಬ್ಬ ಅಭಿಮಾನಿಗಳು ಏನಾದ್ರು ನಿಂತ್ಕೊಂಡು ಇದಕ್ಕೆ ಪರಿಹಾರ ಕೊಡುದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡಾಗ ಸಾವಿರಾರು ಕೋಟಿ ಆಗ್ಬಿಡೋದು.
ಯಾರಿಗೂ ಇಲ್ಲದೆ ಇರೋ ಅಭಿಮಾನಿಗಳಿಗೆ, ಯಾರಿಗೂ ಇಲ್ಲದೆ ಇರೋ ಕಷ್ಟ ವಿಷ್ಣು ಸರ್ ಅಭಿಮಾನಿಗೆ ಮಾತ್ರ ಯಾಕೆ ಸರ್?
ಇಂಡಿಯಾದಲ್ಲಿದ್ದವರು ಆ ರೀತಿ ಮಾಡಕ್ ಸಾಧ್ಯ ಇಲ್ಲ. ಇದು ಯಾರೋ ಪಾಕಿಸ್ತಾನದಲ್ಲಿ ಇರ್ಬೇಕಾದವರು ನಮ್ಮ ಇಂಡಿಯಾದಲ್ಲಿ ಬಂದು ಸೇರ್ಕೊಂಡ್ಬಿಟ್ಟವ್ರೆ.
ಅವ್ರು ಇದ್ದಾಗೂ ನೋವು ಕೊಟ್ಟರು, ಅವ್ರು ಹೋದಾಗೂ ನೋವು ಕೊಡ್ತಾರೆ.
ಅವ್ರನ್ನ ಅಭಿಮಾನ ಅಂತ ನೋಡ್ತಾ ಇರ್ಲಿಲ್ಲ ಸರ್, ಪೂಜಿಸ್ತಾ ಇದ್ವಿ ಅವ್ರನ್ನ, ದೇವ್ರ ತರ ಪೂಜಿಸ್ತಾ ಇದ್ವಿ.
ವಿಷ್ಣುವರ್ಧನ್ ಬ್ರಾಹ್ಮಣರು, ಅವ್ರ ಶಾಪ ಒಳ್ಳೇದಾಗಲ್ಲ.
ಇವತ್ತು ಈ ಸ್ಥಳನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಪುಣ್ಯ ಸ್ಥಳ ಇದೆ, ವಿಷ್ಣು ಸರ್ದು ಇದೇ ಪುಣ್ಯ ಸ್ಥಳ.
ಏನು ಅವ್ರೇನು ಯಾರು ಇದಿಲ್ದೇ ಇರೋರ? ಅವ್ರು ಯಾರು ಇಲ್ವಾ?
ಹಿಂದೂಗಳ ಸಂಪ್ರದಾಯದಲ್ಲಿ ರಾತ್ರೋರಾತ್ರಿ ಒಬ್ಬ ಹಿಂದೂ ದೇಹನ ಸಮಾಧಿನ ಒಡೆಯೋದು, ಪ್ರತಿಭಟನೆ ಮಾಡೋರ್ನ ಕರ್ಕೊಂಡೋದು ನಾವೇನ್ ಬಿಟ್ಬಿಡ್ತೀವ? ನಾವು ಸಾಯಕ್ ರೆಡಿ, ನಮ್ಮನ್ನು ಕರ್ಕೊಂಡೋಗ್ಲಿ.
ಒಂದು 50 ಲಕ್ಷ ರೂಪಾಯಿ ನಮ್ಮ ಕಡೆಯಿಂದ ಸಿಕ್ಕೋಂಗ ನಾನು
ನೋಡಿ ಸರ್, ಇಂಥ ಅಭಿಮಾನಿಗಳನ್ನ
ಅದು ಒಟ್ಟಲ್ಲಿ ಬಿಡಬೇಡಿ.
ಇಟ್ಕೊಂಡಿದೀವಿ ಸರ್ ನಾವು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಇವಾಗ ನಾನು ಅಭಿಮಾನ್ ಸ್ಟುಡಿಯೋ ಎದುರುಗಡೆ ಇದ್ದೀನಿ. ಇಲ್ಲಿ ಸೆಪ್ಟೆಂಬರ್ 18 ಆದ್ರೆ ಸಾಕು, ಹಬ್ಬದ ರೀತಿಯಲ್ಲಿ ದೇವರ ದರ್ಶನ ಪಡ್ಕೊಳ್ಳೋ ರೀತಿಯಲ್ಲಿ ಇಲ್ಲಿ ವಿಷ್ಣು ಸರ್ ಅವರ ಸಮಾಧಿಯ ದರ್ಶನವನ್ನ ಅವರ ಅಭಿಮಾನಿಗಳು ಪಡ್ಕೊಳ್ಳೋಕೆ ಬರ್ತಾ ಇದ್ರು. ಅಂಡ್ ಈ ಬಾರಿ 75ನೇ ವರ್ಷದ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಈಗಾಗಲೇ ಸಾಕಷ್ಟು ತಿಂಗಳಿಂದ ಒಂದಷ್ಟು ಪ್ಲಾನ್ಗಳು ಕೂಡ ಆಗ್ತಾ ಇತ್ತು. ಆದ್ರೆ ನಿನ್ನೆ ರಾತ್ರೋರಾತ್ರಿ ಆಗಿರುವಂತದ್ದು ಇಲ್ಲಿ ಇದ್ದಂತ ಸಮಾಧಿನ ರಾತ್ರೋರಾತ್ರಿ ಎತ್ತಂಗಡಿ ಮಾಡಲಾಗಿದೆ. ಸೊ ಹಾಗಾಗಿ ಇದನ್ನ ಗಮನಿಸಿದಂತ ಅಭಿಮಾನಿಗಳು ಸಾಕಷ್ಟು ಜನಗಳು ಇಲ್ಲಿ ಬರ್ತಾ ಇದ್ದಾರೆ ಅಂಡ್ ಪ್ರತಿಭಟನೆ ಕೂಡ ಮಾಡ್ತಾ ಇದ್ರು. ಒಂದಷ್ಟು ಪ್ರತಿಭಟನಾಕಾರರನ್ನ ಪೊಲೀಸ್ನವರು ಕೂಡ ಈಗ ಎಳ್ಕೊಂಡು ಹೋಗಿದ್ದಾರೆ. ಒಂದಷ್ಟು ಜನ ಈ ಬಗ್ಗೆ ಏನೆಲ್ಲ ಮಾತಾಡ್ತಾರೆ, ಬನ್ನಿ ಕೇಳ್ತಾ ಹೋಗೋಣ.
ಏನಿಲ್ಲ ಸರ್, ಏನ್ ಸರ್ ಈ ತರ ಅನ್ಯಾಯ? ಒಬ್ರಿಗೊಬ್ರು, ಒಬ್ರು ನಟ್ರಿಗೊಂಥರ, ಒಬ್ರು ನಟ್ರಿಗೊಂಥರ ಈ ತರ ಮಾಡ್ಬಿಟ್ರೆ ಏನ್ ಸರ್ ಇದು ಅನ್ಯಾಯ? ಯಾರಿಗೂ ಇಲ್ಲದೆ ಇರೋ ಅಭಿಮಾನಿಗಳಿಗೆ, ಯಾರಿಗೂ ಇಲ್ಲದೆ ಇರೋ ಕಷ್ಟ ವಿಷ್ಣು ಸರ್ ಅಭಿಮಾನಿಗೆ ಮಾತ್ರ ಯಾಕೆ ಸರ್? ನೋಡಿ, ಹುಷಾರಿಲ್ಲ ನನ್ಗೆ, ಆದ್ರೂ ಬಂದಿದ್ದೀನಿ ನಾನು. ನಾವು ಅವ್ರನ್ನ ಅಭಿಮಾನ ಅಂತ ನೋಡ್ತಾ ಇರ್ಲಿಲ್ಲ ಸರ್, ಪೂಜಿಸ್ತಾ ಇದ್ವಿ ಅವ್ರನ್ನ, ದೇವ್ರ ತರ ಪೂಜಿಸ್ತಾ ಇದ್ವಿ. ಆದ್ರೂ ಕೇಸ್ ನಡೀತಾ ಇದೆ, ಕೇಸ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಮಧ್ಯರಾತ್ರಿ ಈ ತರ ಮಾಡುವಂತ ಕೆಲಸ ಏನಿತ್ತು ಸರ್? ಅಷ್ಟು ರಾಜಾರೋಷವಾಗಿ ಮಾಡೋದಿದ್ರೆ ಹಗಲೊತ್ತಲ್ಲಿ ಮಾಡ್ಬೋದಾಯ್ತಲ್ಲ ಸರ್. ಈ ತರ ಅಭಿಮಾನಿಗಳಿಗೆ ಇಷ್ಟು ಮೋಸ ಮಾಡ್ತಾರೆ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ಹೌದು ಸರ್, ಹೌದು, ಟೈಮ್ ನೋಡ್ಕೊಂಡೇ ಮಾಡಿದ್ದಾರೆ ಸರ್. ಟೈಮ್ ನೋಡ್ಕೊಂಡೆ ಟಾರ್ಗೆಟ್ ನೋಡಿ ಮಾಡಿದ್ದಾರೆ ಸರ್. ಈ ತರ ಭಯ ಒಂದ್ ಇದ್ದೇ ಇರುತ್ತೆ ಸರ್. ಯಾಕೆ ಅಂತಂದ್ರೆ ಅತಿ ಹೆಚ್ಚು ಅಭಿಮಾನಿಗಳಿರೋದೇ ನಮ್ಮ ವಿಷ್ಣು ಸರ್ಗೆ ಗೊತ್ತು, ನಮ್ ದಾದಾ ಅವ್ರಿಗೆ ಇರೋದು ಅತಿ ಹೆಚ್ಚು ಅಭಿಮಾನಿಗಳಿರೋದೇ ಅವ್ರಿಗೇನೆ. ಯಾಕಂದ್ರೆ ಅವ್ರನ್ನ ಪೂಜಿಸ್ತಾರೆ, ಅಷ್ಟ್ರ ಮಟ್ಟಿಗೆ ಪೂಜಿಸ್ತಾ ಇದೀವಿ ನಾವು.
ಹಿಂದೂಗಳ ಸಂಪ್ರದಾಯ ಅಂತಾರೆ. ಹಿಂದೂಗಳ ಸಂಪ್ರದಾಯದಲ್ಲಿ ರಾತ್ರೋರಾತ್ರಿ ಒಬ್ಬ ಹಿಂದೂ ದೇಹನ ಸಮಾಧಿನ ಒಡೆಯೋದು ಎಷ್ಟು ತಪ್ಪು ಅಷ್ಟೇ ತಪ್ಪು. ನಮ್ಮ ಇಂಡಿಯಾದಲ್ಲಿದ್ದವರು ಆ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಯಾರೋ ಪಾಕಿಸ್ತಾನದಲ್ಲಿ ಇರಬೇಕಾದವರು ನಮ್ಮ ಇಂಡಿಯಾದಲ್ಲಿ ಬಂದು ಸೇರ್ಕೊಂಡ್ಬಿಟ್ಟವ್ರೆ. ಇದು ಖಂಡಿತ ಅನ್ಯಾಯ. ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಏನು ಅನ್ಯಾಯ ಮಾಡಿದ್ರು, ಇಡೀ ಕರ್ನಾಟಕ ಫುಲ್ಲು ಮನೆ ಮನೆಯಲ್ಲೂ ದೇವರಾಗಿ ಪೂಜೆ ಮಾಡ್ತೀವಿ. ಅಂಥ ವ್ಯಕ್ತಿನ ಈ ರೀತಿ ಮಾಡಿರೋದು ತುಂಬ ಮೋಸ. ಇದು ಮಾಡಬಾರ್ದು. ಮಾಡಿದವರು ಬರೋ ವರಲಕ್ಷ್ಮಿ ಹಬ್ಬಕ್ಕೆ ಜೀವಂತವಾಗಿ ಇರೋದೇ ಇಲ್ಲ, ಸತ್ಯ ಅದು. ಪ್ರತಿಭಟನೆ ಮಾಡೋರ್ನ ಕರ್ಕೊಂಡೋದ್ರೆ ನಾವೇನು ಬಿಟ್ಬಿಡ್ತೀವ? ನಾವು ಸಾಯಕ್ಕೆ ರೆಡಿ, ನಮ್ಮನ್ನೂ ಕರ್ಕೊಂಡೋಗ್ಲಿ. ಪ್ರತಿಭಟನೆ ಮಾಡೋರು ಅಂದ್ರೆ ನಾವು ನ್ಯಾಯಕ್ಕಾಗಿ ಮಾಡ್ತಾ ಇರೋದು, ಇಲ್ಲ ಅನ್ನೋ ದೌರ್ಜನ್ಯ ಅಲ್ಲ. 15 ವರ್ಷದಿಂದ ಮಾಡ್ತಾನೆ ಇದೀವಲ್ಲ, ಕಣ್ ಕಾಣ್ತಾ ಇಲ್ಲಲ್ಲ. ಇಲ್ಲಿರೋ ಸಿನಿಮಾ ನಟರು ಒಬ್ರು ವಿಷ್ಣುವರ್ಧನ್ ಬಗ್ಗೆ ಮಾತಾಡಲ್ಲ, ಇಲ್ಲಿ ರಾಜಕೀಯದವರು ಮಾತಾಡಲ್ಲ. ಇಲ್ಲಿ ವಿಷ್ಣುವರ್ಧನ್ ಅಂದ್ರೆ ಅದೇನೋ ಅವ್ರಿಗೆ ಇಡೀ ಜಗತ್ತಿಗೆ ತೋರ್ಸ್ಕೊಟ್ಟವ್ರೆ, ಇಡೀ ಜಗತ್ತಿಗೆ ತೋರ್ಸ್ಕೊಟ್ಟವ್ರೆ ಅವ್ರು ಎಂಥ ನಟರು ಅಂತ. ಇಡೀ ಇಂಡಿಯಾನೇ ಪೂಜೆ ಮಾಡ್ತಾರೆ.
ಸರ್ ನಾವು ಸಾಯಕ್ಕೂ ಸಿದ್ಧ ಸರ್ ಅವ್ರಿಗೆ.
ಅಂತ ನಟರಿಗೆ ಮೋಸ ಆಯ್ತಾದ್ರೆ ಎಲ್ಲ ನಿಶಬ್ದವಾಗಿ ಸೈಲೆಂಟಾಗಿ ಮಲಗಿದ್ದಾರೆ. ನಾಳೆ ದಿನ ಅವ್ರಿಗೂ ಅದೇ ತೊಂದರೆ ಆಗುತ್ತೆ ಅಂತ ಗೊತ್ತಿಲ್ಲ.
ಕರ್ನಾಟಕದಲ್ಲಿ ಇವ್ರಿಗಷ್ಟು ಅನ್ಯಾಯ ಆಗಿತ್ತು ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಯಾರಿಗೂ ಇಲ್ಲ. ಅವ್ರು ಇದ್ದಾಗೂ ನೋವು ಕೊಟ್ಟರು, ಅವ್ರು ಹೋದಾಗೂ ನೋವು ಕೊಡ್ತಾರೆ. ರಾತ್ರಿ ರಾತ್ರಿ ಇಂಥ ಕೆಲಸ ಮಾಡೋ ಕಿಡಿಗೇಡಿಗಳು ಎಂಥ ಸರ್, ಇಂಥ ಏಡಿಯನ್ ಮಕ್ಕಳೇ, ಇಂಥ ಏನ್ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅಂತ ಇಲ್ಲ ಪಬ್ಲಿಕ್ಗೆ ಬಿಟ್ಬಿಡ್ಲಿ, ಪಬ್ಲಿಕ್ ಬುದ್ಧಿ ಕಲಿಸ್ತಾರೆ. ಒಬ್ಬೊಬ್ಬ ಅಭಿಮಾನಿಗಳು ಏನಾದ್ರು ನಿಂತ್ಕೊಂಡು ಇದಕ್ಕೆ ಪರಿಹಾರ ಎಷ್ಟು ಕೊಡುವಂದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡಾಗ ಸಾವಿರಾರು ಕೋಟಿ ಆಗ್ಬಿಡೋದು. ಒಬ್ಬೊಬ್ಬ ಅಭಿಮಾನಿ ಒಂದು ಸಾವಿರ ಸಾವಿರ ರೂಪಾಯಿ ಅಂದ್ರೆ ಸಾವಿರಾರು ಕೋಟಿ ಆಗಿರೋದು. ಇದ್ರ ಪರ್ಚೇಸ್ ಮಾಡೋಕೆ ನಮಗೆ 15-16 ವರ್ಷ ಬೇಕಾಯ್ತಾ? ಅವ್ರು ಇದ್ದಾಗ ಭಾಳ ನೋವು ಕೊಟ್ಟರು. ಇಂಥವ್ರು ರಾತ್ರಿ ರಾತ್ರಿ ಅಗತ್ಯ ಮಾಡಿದ ಕೆಲಸ ನಾವು ಯಾರು ಕೇಳ್ತಿರಲಿಲ್ಲ. ರಾತ್ರಿ ರಾತ್ರಿ ಮಾಡೋದು ಏಡಿಗೆ ರಣೇಡಿಗಳು. ಇಂಥದ್ದು ಇದಕ್ಕೆ ರಾಜಕೀಯ ಇದ್ರ ಸಪೋರ್ಟು ಇದೆ. ಯಾವನೋ ಒಬ್ಬ BJP ರಾಜಕೀಯನೇ ಮುಖ್ಯ ಅಪಾರ್ಟ್ಮೆಂಟ್ ತಗೋಬೇಕು ಕಟ್ಟಬೇಕು ಅಂತ ರಾತ್ರಿ ರಾತ್ರಿ ಕೆಲಸ ಮಾಡಿದ್ದಾರೆ. ಅದು ಯಾವನಾಗಿ ಅಭಿಮಾನಿಗಳನ್ನ ಬಂದು ತೊಡೆ ತಟ್ಟಿ ನಿಂತ್ಕೊಳ್ಳಿ, ಅವ್ನಿಗೆ ಏನಿದೆ ಪರಿಹಾರ ಕೊಟ್ಕೊಡ್ತೀವಿ ಬೇಕಾದ್ರೆ ಅಭಿಮಾನಿಗಳು ನಿಂತ್ಕೊಂಡು. ಈ ಥರ ಮಾಡೋ ಲುಚ್ಚ ಕೆಲಸಗಳು ವರಲಕ್ಷ್ಮಿ ಹಬ್ಬ ಟೈಮ್ ಈ ವರ್ಷ ಅವರು ಈ ಥರ ಅನ್ಯಾಯ ಮಾಡಿರೋದಕ್ಕೆ ವಿಷ್ಣುವರ್ಧನ್ ಬ್ರಾಹ್ಮಣರು ಅವ್ರ ಶಾಪ ಒಳ್ಳೇದಾಗಲ್ಲ, ನಿಜವಾಗ್ಲೂ ಒಳ್ಳೇದಾಗಲ್ಲ. ಈ ವರಲಕ್ಷ್ಮಿ ಹಬ್ಬ ಅನ್ನೋದಿದ್ರೆ ಆ ನನ್ನ ಮಕ್ಕಳು ನಾಶ ಹಾಳಾಗುತ್ತಾರೆ.
ನೋಡಿ ಸರ್,
ಅದು ಜಾಗ ಪರ್ಚೇಸ್ ಮಾಡ್ಕೊಳ್ಳಿ, ಫೀಡ್ ಆಗಿ ಇದು ಕನ್ಫರ್ಮ್ ಆಗಿದ್ದನು ಒಂದು 50 ಲಕ್ಷ ರೂಪಾಯಿ ನಮ್ಮ ಕಡೆಯಿಂದ ಸಿಕ್ಕೋಂಗ ನಾನು ಇದು ಮಾಡ್ತೀನಿ.
ನೋಡಿ ಸರ್, ಇಂಥ ಅಭಿಮಾನಿಗಳನ್ನ ಇಟ್ಕೊಂಡು ನಾವು, ಇಂಥ ಅಭಿಮಾನಿಗಳನ್ನ ಇಟ್ಕೊಂಡಿದೀವಿ ಸರ್ ನಾವು.
ಅದು ಒಟ್ಟಲ್ಲಿ ಬಿಡಬೇಡಿ, ಜಾಗನೇ ಬಿಡಬೇಡಿ. ಅವನು ಯಾರನ್ನ ಇರಲಿ, ಎಂಥವನ ಇರಲಿ, ಏನೋ ಸಂಬಂಧದ ಜಾಗ ಇದ್ರೆ ನಾವು ಎಂಟ್ರಿ ಆಗೋದು ಬೇಗ ಅವಶ್ಯ ಇಲ್ಲ. ಅವರೆಲ್ಲ ಒಂದು ಅಳುಬರು, ಒಂದು ಬಂಗಾರ ಥರ. ಅದು ನೋಡಿ,
ಸರ್ ನಮ್ Kannada film industry ಗೆ ಇನ್ನೊಂದು ಕಣ್ಣು ಸರ್ ಅವರು, ಇನ್ನೊಂದು ಕಣ್ಣು ಸರ್ ಅವರು. ಆ ಕಳಸನ ಯಾರು ಬೀಳ್ಸೋದಕ್ಕೆ ಬಿಡಲ್ಲ ಸರ್.
ಅದು ಹೈಕೋರ್ಟ್ ಆರ್ಡರ್, ಅದು ಹೈಕೋರ್ಟ್ ಆರ್ಡರ್ ಆಗಲಿ ಏನೋ ಆಗಲಿ.
ಅವ್ರಿಗೆ ಏನಾರು ಆಗ್ಲಿ ನಾವಿದೀವಿ ಸರ್.
ಬಿಡಲ್ಲ ಸರ್. ನಾವೆಲ್ಲ ಫುಲ್ ಕರ್ನಾಟಕದಂತ ರಾಜ್ಯಾದ್ಯಂತ ಎಲ್ಲ ಜನ ಸೇರ್ತಾರೆ ಸರ್. ಇದನ್ನ ಯಾರು ಒಪ್ಪಲ್ಲ ಸರ್. ಈಗ 11 ಗುಂಟೆ ಜಾಗನ ಇವತ್ತು ಅಭಿಮಾನಿಗಳೇ ಕೊಂಡ್ಕೊತೀನಿ ಅಂತ ಹೇಳಿದ್ರು ಸರ್. ಅದಕ್ಕೆಲ್ಲ ಅವ್ರು ಒಪ್ಕೊಂಡ್ರೆ ಹೈಕೋರ್ಟಿಂದ ಆಗಿದೆ 11 ಕುಂಟೆ ಅಂತ ಹೇಳಿದ್ರು. ಬರೀ ಯಾವತ್ತಿಂದ ಹೋರಾಟ ಕೊಡ್ಕೊಂಡೇ ಬಂದಿದ್ದೀವಿ. ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ವಿಷ್ಣು ಸರ್ ಅಭಿಮಾನಿಗಳು ಹೊರ ರಾಜ್ಯದಲ್ಲಿ, ಹೊರ ತಾಲೂಕು, ಹೊರ ರಾಜ್ಯದಲ್ಲಿ, ಹೊರಗಡೆ ಸ್ಟೇಟಲ್ಲೆಲ್ಲ ಇದ್ದಾರೆ. ಇವತ್ತು ತುಂಬ ಜನ ಫೋನ್ ಮಾಡಿ ಹೇಳಿದ್ಮೇಲೆ ನಾನು ಇವತ್ತು ಮೊಬೈಲಲ್ಲಿ ನೋಡ್ಕೊ ಬಂದೆ. ತುಂಬ ಮನಸ್ಸಿಗೆ ನೋವಾಗ್ತೈತೆ. ವಿಷ್ಣು ಅಭಿಮಾನಿಗಳಿಗೆಲ್ಲ ತುಂಬ ನೋವಾಗ್ತಿರೋದ್ರಿಂದ ನಾವೆಲ್ಲ ಇವತ್ತು ನಿಂತಿದ್ದೀವಿ. ಇವಾಗ ಸುದ್ದಿ ಮುಟ್ತಾ ಇದೆ. ಇದು ಇನ್ನೂ ಜಾಸ್ತಿ ಆಗುತ್ತೆ ಸರ್, ಇದು ಗಲಾಟೆ ಆಗುತ್ತೆ ಸರ್. ಇವತ್ತು ಪ್ರತಿಭಟನೆ ಇವತ್ತು ಇಲ್ಲಿ ಆಗ್ಲೇಬೇಕು, ಈ ಜಾಗದಲ್ಲಿ ಬಿಟ್ಕೊಟ್ನೇಬೇಕು. ಇಲ್ಲ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ನಾವು ವಿಷ್ಣು ಅಭಿಮಾನಿಗಳೆಲ್ಲ ಕೂತಿ ಮಾತಾಡ್ಕೊಂಡು ಹಲವು ಸಂಘಟನೆಗಳೆಲ್ಲ ಕೈ ಜೋಡಿಸ್ತೀನಿ ಅಂತ ಹೇಳಿದ್ದೇವೆ ಸರ್.
ಅಲ್ಲ, ಇವಾಗ ನಾಳೆ ಪ್ರತಿಭಟನೆ ಆಗ್ತಾರೆ ಮತ್ತೆ.
ಎಳ್ಕೊಂಡು ಹೋಗ್ಬಿಟ್ಟವ್ರೆ ಅಂದ್ರೆ ಅವ್ರೇನು ಪೊಲೀಸ್ನವ್ರು ಇವತ್ತೇನು ತಪ್ಪಾಗಿ ಹೇಳಿಲ್ಲ ಸರ್. ಅವರು ಹೈಕೋರ್ಟಿಂದ ಬಂದಿದೆ, ಲೆಟರ್ ಬಂದಿದೆ, ನೀವು ಪ್ರತಿಭಟನೆ ಮಾಡೋದಿದ್ರೆ ಮೆಜೆಸ್ಟಿಕ್ ಅಲ್ಲಿ ಜಾಗ ಇದೆ, ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಿ ಅಂದ್ರು. ಅವ್ರ ಕಾನೂನಲ್ಲಿ ಅವ್ರು ಏನೇನು ಮಾಡ್ಬೇಕು, ಅವ್ರು ಏನೇನು ಹೇಳಿದ್ರು ಅದನ್ನ ಮಾಡ್ತಾ ಇದ್ರು.
ಈ ತರ ಕೆಲಸ ಮಾಡಿದವ್ರಿಗೆ ನೀವ್ ಏನ್ ಮಾಡ್ತೀರಾ ಇವಾಗ?
ಈಗ ತಕ್ಕ ಪಾಠ ಕಲಿಸ್ತೀವಿ ಸರ್ ನಾವು.
ಏನ್
ಇವತ್ತು ಈ ಸ್ಥಳನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಪುಣ್ಯ ಸ್ಥಳ ಇದೆ, ವಿಷ್ಣು ಸಾರ್ದು ಇದೇ ಪುಣ್ಯ ಸ್ಥಳ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳುಗಳು ಇವತ್ತು ಹೋಗ್ಬೇಕಾದ್ರೆ ಕೈ ಮುಕ್ಕು ಹೋಯ್ತಾರೆ. ಅಭಿಮಾನಿಗಳನ್ನ ಹೊಂದಿರೋ ಅಂಥವ್ರು, ಹೆಣ್ಮಕ್ಳನ್ನ ಜಾಸ್ತಿ ಹೊಂದಿರೋ ಅಂಥವ್ರು ಕರ್ನಾಟಕದಲ್ಲಿ ಏಕೈಕ ವ್ಯಕ್ತಿ ಅಂದ್ರೆ ಇಡೀ ವಿಶ್ವದಲ್ಲೇ ಕ್ಯಾಮ್ರಾ ಹಾಕಿ ನೋಡ್ತಿದ್ರೆ ಚಾಕ್ಲೇಟ್ ಹೀರೋ ಅಂದ್ರೆ ವಿಷ್ಣು ಸರ್ ಅಂತಲೇ ಇವತ್ತು ವಿಶ್ವದಲ್ಲೇ ಒಂದು ಬುಕ್ಕಲ್ಲಿ ನಾನು ಓದ್ ನೋಡಿದ್ದೀನಿ. ಅದನ್ನ ಇವತ್ತು ಕಳ್ಕೊಳ್ಳಲ್ಲ. ನಂಬರ್ 1 ನಟ, ಅವ್ರನ್ನ ಇವತ್ತು ಅಭಿಮಾನದಿಂದ ಗೌರವಿಸ್ತೀವಿ ನಾವು, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಇದ ಖಂಡಿಸ್ತೀವಿ ನಾವು, ರಾಜ್ಯಾದ್ಯಂತ ಹೋರಾಟ ಕೊಡ್ತೀವಿ.
ಬನ್ನಿ
8 ಅಡಿ 10 ಅಡಿ
ಸರ್ ಎಷ್ಟಾರು ಆಗ್ಲಿ ಸರ್, ಸರ್
ಬನ್ನಿ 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 ಮಾತಾಡೋಣ ಬನ್ನಿ.
ಮಾತಾಡಿ ಸರ್, ಮಾತಾಡ್ತಾರೆ ನೋಡಿ.
ಎಷ್ಟಾರು ಆಗ್ಲಿ ನಾವು ಕೊಡಕ್ ಸಿದ್ಧ ಇದೀವಿ ಸರ್.
ಸರ್. ಅಲ್ಲ ಅಲ್ಲ ಸರ್, ನೋಡಿ, ಹೈಕೋರ್ಟ್ ಇಂದ ಆರ್ಡರ್ ಅಂತ ಹೇಳ್ತಾ ಇದಾರಲ್ವಾ ಸರ್?
ಇವತ್ತೇ ಮಾತಾಡಕ್ ಸಿದ್ಧ ಇದೀವಿ ಸರ್. ಹೌದು ಸರ್, ಹೈಕೋರ್ಟ್ ಇಂದ ಆರ್ಡರ್ ಬಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ ಅಲ್ಲ, ಕೇಳ್ತೀನಿ ಕೇಳಿ. ಹೈಕೋರ್ಟ್ ಆರ್ಡರ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹೈಕೋರ್ಟ್ ಅವ್ರವರು ಯಾವ ಗಮನ ಕಳಿಸಿ ರಸ್ತೆಗೋಸ್ಕರ ಜಾಗ ಕೊಡಕ್ಕಾಗತ್ತಾ ಹೈಕೋರ್ಟ್ ಅವ್ರಿಗೆ?
ಹಾ ಸರ್, ಸರ್ ಆಯ್ತು.
ಹಂಗಾದ್ರೆ ವಿಷ್ಣುವರ್ಧನ್ ಅವ್ರಿಗೋಸ್ಕರ ಒಂದ್ 8 ಅಡಿ 10 ಅಡಿ ಜಾಗ ಏನಕ್ಕೆ ಕೊಡಕ್ಕಾಗೋದಿಲ್ಲ?
ಅಲ್ಲ ಸರ್, ನನಗೆ ಹೈಕೋರ್ಟ್ ಅವ್ರಿಗೆ ನನಗೊಂದು ಪ್ರಶ್ನೆ ಏನು ಅಂದ್ರೆ, ಅರ್ಧ ರಾತ್ರಿಲಿ ಬಂದು ಡೆಮಾಲಿಷ್ ಮಾಡೋ ಅಂಥದ್ದು ಏನಿದೆ ಸರ್?
ಅಷ್ಟೇ ನಾವು ಕೇಳ್ತಾ ಇರೋದು. ಹೈಕೋರ್ಟ್
ಏನಿದೆ ಸರ್ ಅಂಥದ್ದೇನಿದೆ ಸರ್? ಏನು ಅವ್ರೇನು ಯಾರು ಇದಿಲ್ದೇ ಇರೋರ?
ಅಷ್ಟು ಗುಟ್ಟು ಗುಟ್ಟಾಗ ಮಾಡುವಂತದ್ದೇನಿದೆ?
ಅವ್ರು ಯಾರು ಇಲ್ವಾ? ಯಾರು ಇಲ್ವಾ ಅವ್ರಿಗೆ?
ಆಮೇಲೆ ಇನ್ನೊಂದು ಅಲ್ಲ, ಇನ್ನೊಂದು ಸರ್, ಇನ್ನೊಂದು ಒಂದ್ ನಿಮಿಷ, ಇನ್ನೊಂದು ವಿಚಾರ.
ಅವ್ರ ಸರ್ ಮನೆಯವ್ರು ಇದಾರೋ ಇನ್ನೊಂದಿದಾರೋ ಬೇಕಾಗಿಲ್ಲ ನಮ್ಗೆ, ನಾವಿದೀವಿ ಸರ್, ಅಭಿಮಾನಿಗಳು ನಾವಿದೀವಿ.
ಅಲ್ಲಿ ಸರ್, ಈಗ ಎಡಭಾಗ ಬಲಭಾಗ ಎರಡೂನು ಫಾರೆಸ್ಟ್ ಲ್ಯಾಂಡ್. ಅದಕ್ಕೆ ಯಾವ ಹೈಕೋರ್ಟ್ ಆರ್ಡರ್, ಯಾವ ಆರ್ಡರ್ ಏನಕ್ಕೆ ಕೊಟ್ಟಿಲ್ಲ ಸರ್?
ಯಾವ ಆರ್ಡರ್ ಬಂದಿದೆ ಸರ್?
ಮುಂದ್ಗಡೆ ಅಲ್ಲಿ ಆ ಕಡೆ ಹೋಗಿ ನೋಡಿ, ಅವ್ನು ಸ್ಪೋರ್ಟ್ಸ್ ಅವ್ನ ಹಾಕೊಂಡು ದುಡ್ಡು ಮಾಡ್ತಾ ಇದ್ದಾನೆ. ಅದೆಲ್ಲ ಫಾರೆಸ್ಟ್ ಲ್ಯಾಂಡ್ ಸರ್. ಈ ಕಡೆ ಇರೋದೆಲ್ಲ ಫಾರೆಸ್ಟ್ ಲ್ಯಾಂಡ್.
ಸರ್ 16 ವರ್ಷದಿಂದ ಕಷ್ಟ ಪಡ್ತಾ ಇದೀವಿ ಸರ್, 16 ವರ್ಷದಿಂದ ಕಷ್ಟ ಪಡ್ತಾ ಇದೀವಿ.
ಫುಲ್ BGS ವರ್ಗೂ ಫಾರೆಸ್ಟ್ ಲ್ಯಾಂಡ್.
ಇಷ್ಟು ಮಾಡಿ ನಮ್ಗೆ ಏನು ಪ್ರಯೋಜನ ಆಗ್ತಾ ಇಲ್ಲ. ನಮ್ಮವರು ಏನು ಇಲ್ಲ, ಶಾಂತಿಯುತವಾಗಿ ಅವರು ನಮ್ಮ ದಾದಾ ಏನಿದ್ರು ಶಾಂತಿ ಪ್ರಿಯರು, ಅವ್ರಿಗೆ ಶಾಂತಿಯಿಂದ ಇರಬೇಕು ಅಂತ ಅಂದ್ಬಿಟ್ಟು ನಾವು ಪ್ರತಿಭಟನೆ ಮಾಡಬೇಕು ಅಂತ ದಯವಿಟ್ಟು ಸುಮ್ಮನೆ ಕುತ್ಕೊಂಡ್ರೆ ಬರ್ತು. ಅದಕ್ಕೆ ಪೊಲೀಸವರು ಬಂದು ಕರ್ಕೊಂಡು ಹೋಗ್ತಾರೆ ಅಂದ್ರೆ ಏನ್ ಸರ್ ಇದು? ಅಷ್ಟು ಕೀಳ್ಮಟ್ಟಕ್ಕೆ ಇಳ್ದಿದ್ಯಾ ನಮ್ದು? ಅಷ್ಟು ಕೀಳ್ಮಟ್ಟಕ್ಕೆ ಇದ್ದಿದ್ಯಾ? ಯಾರ್ಯಾರಿಗೋ ಕಂಠೀರವ ಸ್ಟೇಡಿಯಂ ಅಲ್ಲಿ ಏನೇನೋ ಕೊಡ್ತಾವ್ರೆ. ಯಾರು ಸರ್ ಇವಾಗ ಒಂದ್ ನಿಮಿಷ, ಬೇರೆ ಯಾರೇ ಆಗಿರ್ಬೋದು ಹೌದು ಸರ್, ಮಾಡಬಾರ್ದೇ ಮಾಡೋದು.
ನಾನು ಎಲ್ಲಿ ಹುಚ್ಚೆ ಇದೆ ಅದನ್ನ ನೋಡಿ ಹೋಗುವಂತ ಕೇಸ್ ಹಾಕ್ತೀನಿ ಅಂತಾರೆ ಸರ್.
ಹೌದು.
ನಾನು ಅಲ್ಲಿ ಹುಚ್ಚೆ ಉದ್ದಿದ್ಕೆ ನಿನ್ ಮೇಲೆ ಕೇಸ್ ಹಾಕ್ತೀನಿ, ಎತ್ಕೊಂಡು ಹೋಗಂತಾರೆ. ನಾನು ಹುಚ್ಚೆ ಇದ್ ಮಾತ್ರ ಬಂದು ನೋಡ್ತಾವ್ರೆ. ಇದನ್ನಾಗಿರೋದನ್ನ ಕೇಸ್ ಹಾಕಲ್ಲ ಅವರು. ಅದೇ ಅವ್ರಿಗೆ ಆಗೋದು ಕೈಯಲ್ಲಿ.
ಸರ್, ಇದೆಲ್ಲ ಒಂದೇ ನಿಮಿಷ ಸ್ಟೇಟ್ಮೆಂಟ್ ಸರ್. ಇದೆಲ್ಲ ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ಳೋದೇನು ಅಂದ್ರೆ ಬೇರೆ ಏನೂ ಇಲ್ಲ. ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಏನಿದೆ, ನಮ್ಮ ಫಿಲಂ ಇಂಡಸ್ಟ್ರಿ ಏನಿದೆ, ಅವರ ಟ್ರೂ ಅಭಿಮಾನಿಗಳು ಅಂತ ಯಾರಿದ್ದೀರಾ, ಹೃದಯಪೂರ್ವಕವಾಗಿ ದಯವಿಟ್ಟು ಬನ್ನಿ, ಅವ್ರನ್ನ ಉಳಿಸ್ಕೊಳ್ಳೋಣ, ದಯವಿಟ್ಟು ಬನ್ನಿ. ಅವರಂತೂ ನಮ್ಮ ಕೈಯಲ್ಲಿಲ್ಲ. ಅವ್ರ ಪುಣ್ಯಭೂಮಿ ಸ್ಮರಣೆ ಸರ್, ನೀವು ಮೈಸೂರಲ್ಲ ಎಲ್ಲೇ ದುಬೈಯಲ್ಲಿ ಕೊಡ್ಬೋದು ಸರ್, ನಮಗ್ ಬೇಕಾಗಿಲ್ಲ. ಅವ್ರನ್ನ ಸುಟ್ಟಿರೋದೆಲ್ಲಿ ಸರ್? ಮತ್ತೆ ಇವಾಗ ಮೈಸೂರಲ್ಲಿ ಕೊಡ್ತೀವಿ ಅಂದ್ರೆ ಇಲ್ಲಿ ಏನಕ್ಕೆ ಸರ್ ಮಾಡ್ಬೇಕಾಗಿತ್ತು ನಾವೆಲ್ಲ?
ಈಗ 2-3 ದಿನ ನಿಮ್ ಜೊತೆ ಬರ್ತಾರೆ, ಸಪೋರ್ಟ್ ಮಾಡಕ್ ಬರ್ತಾರೆ, ಆಮೇಲೆ ಅಲ್ಲಿಗೆ ತಣ್ಣಗಾಗ್ಬಿಟ್ರೆ ಏನ್ ಮಾಡ್ತಾರೆ?
ಹೌದು ಸರ್, ಪ್ರತಿಯೊಬ್ರು ಮಾಡ್ತಾ ಇರೋದೇ ಇದನ್ನ ಸರ್, ಪ್ರತಿಯೊಬ್ರು ಮಾಡ್ತಾ ಇರೋದೇ ಇದನ್ನ ಸರ್. 2 ದಿನ ಒಬ್ರು ಸ್ಟೇಟಸ್ ಹಾಕ್ತಾರೆ, ಇನ್ನೊಬ್ರು ಹ್ಯಾಶ್ ಟ್ಯಾಗ್ ಯೂಸ್ ಮಾಡ್ತಾರೆ, ಅಷ್ಟೇ, ಅಷ್ಟಕ್ಕೆ ಮುಗ್ದೋಗ್ತಾ ಇದೆ, ಅಷ್ಟಕ್ಕೆ ಮುಗ್ದೋಗ್ತಾ ಇದೆ. ದಯವಿಟ್ಟು ಅದನ್ನ ಮಾಡಬೇಡಿ. ದಯವಿಟ್ಟು ಅಭಿಮಾನಿಗಳು ಯಾರಿದ್ದೀರಾ ಅವ್ರನ್ನ ಉಳಿಸ್ಕೊಬೇಕು. ದಯವಿಟ್ಟು ಅದಕ್ಕೆ ಏನು ನಿಮ್ಮ ಮಾಧ್ಯಮದ ಮುಖಾಂತರ ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಓಪನ್ ಆಗಿ ಹೇಳ್ತಾ ಇದ್ದೀವಿ. ಅದಕ್ಕೆ ಎಷ್ಟು ಕೋಟಿ ಖರ್ಚಾದ್ರು ಸರ್ ನಾವು ಕೊಡಕ್ ಸಿದ್ಧ ಇದ್ದೀವಿ ಸರ್. ಅಭಿಮಾನಿಗಳು ಯಾರ್ಯಾರು ಕೊಡ್ತೀರಪ್ಪ ಅವ್ರಿಗೋಸ್ಕರ? ಯಾರ್ಯಾರು ಕೊಡ್ತೀರಪ್ಪ? ನೋಡಿ ಸರ್, ಇದಕ್ಕಿಂತ ಬೇಕಾ ಸರ್?
ನೋಡಿದ್ರಲ್ಲ ಜನಗಳು ಮಾತನಾಡಿದ್ದು, ಅವರ ಅಭಿಮಾನಿಗಳು ಮಾತನಾಡಿದ್ದು ಎಷ್ಟರ ಮಟ್ಟಿಗೆ ಅಂತ. ಅವರ ವಿಷ್ಣುದಾದ ಅವರ ಒಂದು ಹುಟ್ಟುಹಬ್ಬ ಅಂತ ಬಂದಾಗ ಇಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನಗಳು ಬರ್ತಾ ಇದ್ರು, ಅವರ ಒಂದು ದರ್ಶನವನ್ನ ಪಡ್ಕೊಳ್ತಾ ಇದ್ರು. ಆದ್ರೆ ಇದೇ ಜಾಗದಲ್ಲಿ ಇದ್ದಂತ ಸಮಾಧಿ ರಾತ್ರೋರಾತ್ರಿ ನೆಲಸಮ ಆಗಿದೆ. ಸದ್ಯಕ್ಕೆ ಅಲ್ಲಿ ನಾವು ಗಮನಿಸ್ತಾ ಇದ್ರೆ ಈ ನಾಯಿಗಳೆಲ್ಲ ಸದ್ಯಕ್ಕೆ ಹೊರಳಾಡ್ತಾ ಇರುವಂಥದ್ದು ಅಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದನ್ನ ನೋಡಿದಂಥ ಅವರ ಅಭಿಮಾನಿಗಳು, ಈ ಸುದ್ದಿ ಕೇಳ್ತಿದ್ದಂಗೆ ಅವರ ಅಭಿಮಾನಿಗಳು ಸಂಪೂರ್ಣವಾಗಿ ಇಲ್ಲಿ ನೊಂದು ಹೋಗಿದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ದಾರೆ. ಸೊ ಇದಕ್ಕೆ ನಮಗೆ ಒಂದು ಜಸ್ಟಿಸ್ ಬೇಕೇ ಬೇಕು, ನ್ಯಾಯ ಸಿಗುವವರೆಗೂ ನಮ್ಮ ಒಂದು ಉಗ್ರ ಹೋರಾಟ ನಿಲ್ಲೋದಿಲ್ಲ ಅನ್ನೋ ಒಂದು ಮಾತನ್ನ ವಿಷ್ಣು ದಾದಾ ಅಭಿಮಾನಿಗಳು ಸದ್ಯಕ್ಕೆ ಹೇಳ್ತಾ ಇರುವಂಥದ್ದು. ಗೊತ್ತಿಲ್ಲ ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಅಂತ. ಕ್ಯಾಮ್ರಾಮನ್ ವಿಜಯ್ ಜೊತೆ ಯಶವಂತ್, filmibeat, Bengaluru.